ಆದಮೇಲೆ ನಾನು ಸ್ನಾನ ಮುಗಿಸ್ಕೊಂಡು ಮಾಡಿ ನೋಡಿ. ಸೊ ಪ್ರತಿಯೊಂದು ಐಟಮ್ಸ್ ನೋಡಿ ಇದ್ರೊಳಗಡೆ ಹಾಕಿರೋದು. ಚಕ್ಲಿ ಮಾಡ್ಕೋತಾ ಇದ್ದೀನಿ. ಸಾಫ್ಟ್ ಆ್ಯಂಡ್ ಫ್ರೆಂಡ್ಸ್, ಇನ್ನು ಕಂಪ್ಲೀಟ್ ಆಗಿ. Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವಾಗ ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಫುಲ್ ಡೇ ಕೆಲಸ ಇರುತ್ತೆ. ಅಡುಗೆ ಮನೆಯಲ್ಲೇ ಜಾಸ್ತಿ ಕೆಲಸ ಇರೋದು ಇವತ್ತು. ಸೊ ಇವತ್ತು ಊರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಅಪ್ಪು ಅಮ್ಮಂದು ಸ್ಕೂಲು ಒಂದು 4 ಡೇಸ್ ಸೂಟಿ ಇದೆ, ಹಾಗಾಗಿ ಊರಿಗೆ ಹೋಗಿ ಬರೋಣ, ಅಲ್ಲೇ ಹಬ್ಬನ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ದೀಪಾವಳಿ ಹೊರಟಿದ್ದೀವಿ. ಸೊ ಇವತ್ತು ಅವ್ರದ್ದು ಸ್ಕೂಲು ಲಾಸ್ಟ್ ಅಲ್ವಾ, ಹಾಗಾಗಿ ಹೋಮ್ವರ್ಕ್ ಎಲ್ಲ ಹಾಕ್ತಾರೆ, ಅದನ್ನು ತೊಗೊಂಡು ಹೋಗಬೇಕು. ಇಲ್ಲದೆ ಹೋದರೆ ಅದು ಹೋಮ್ವರ್ಕ್ ಅಷ್ಟೇ ಬಿಟ್ವಿ ಅಂದರೆ ಪೆಂಡಿಂಗ್ ಉಳಿದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ಟಿಫಿನ್ ಮಾಡಿ ರೆಡಿ ಮಾಡಿ ಅವರಿಗೆ ಕಳಿಸಿ, ಅದಾದಮೇಲೆ ನಾನು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ನೀಟಾಗಿ ಮುಗಿಸ್ಕೊಂಡು, ಸೊ ಈಗ ಅಡುಗೆ ಮನೇಲಿ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಅಡುಗೆ ಏನೆಲ್ಲ ಮಾಡ್ತಾಯಿದ್ದೀನಿ ಅಂತಂದರೆ ಚೋಡ್ವಾ, ಆಮೇಲೆ ಕರ್ಚಿಕಾಯಿ, ಆಮೇಲೆ ಜಾಮೂನು, ಸೊ ಮತ್ತು ಚಕ್ಲಿ. ಟೈಮ್ ಸಿಕ್ತು ಅಂದರೆ ಚಕ್ಲಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಎಷ್ಟಾಗುತ್ತೋ ಗೊತ್ತಿಲ್ಲ, ಇಷ್ಟು ಐಟಮ್ಸ್ ಊರಿಗೆ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಕಿಚನ್ ರೂಮಲ್ಲೇ ಇದ್ದೀನಿ. ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೊಂಡೆ ಈಗ. ಸೊ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಸೊ ಇವಾಗ ಕಿಚನ್ ನೋಡಬೇಕು, ಎಷ್ಟು ರಣ ರಂಗ ಆಗಿಬಿಟ್ಟಿದೆ ಕಿಚನು, ಅಷ್ಟು ಗಲೀಜಾಗ್ಬಿಟ್ಟಿದೆ. ತೋರಿಸ್ತೀನಿ ನೋಡಿ. ಎಲ್ಲ ನೀಟಾಗಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಬೆಳಗ್ಗೆಯಿಂದ ಕಿಚನ್ ಮನೆಯಲ್ಲೇ ಇದ್ದೆ, ಹಾಗಾಗಿ ಇನ್ನೂ ಕಿಚನ್ ಅಡುಗೆ ಮಾಡ್ಕೋಬೇಕು. ಇನ್ನೂ ಆಲ್ಮೋಸ್ಟ್ ಒಂದು ಅರ್ಧ ಆಗಿದೆ, ಇನ್ನೂ ಅರ್ಧ ಮಾಡ್ಕೋಬೇಕು. ಅದಿಷ್ಟು ಮಾಡಿಕೊಂಡು ಊರಿಗೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಎಷ್ಟು ಆಯಿತು ಅಂದರೆ 7 o'clockಗೆ ಊರಿಗೆ ಹೋಗ್ತೀವಿ, ಇಲ್ಲದೆ ಹೋದರೆ ಮತ್ತೆ ನಾಳೆ ಹೋಗಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇಟ್ಕೊಂಡಿದ್ದೀವಿ. ಸೊ ಗೊತ್ತಿಲ್ಲ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸನ ಮುಗಿಸ್ಕೊಳ್ಬೇಕು. ಹಾಗೆ ಪಾತ್ರೆ ಇದೆ, ಬಟ್ಟೆ ಇದೆ, ಮನೆ ಕ್ಲೀನಿಂಗ್ ಇದೆ, ಎಷ್ಟು ಕೆಲಸ. ಸೊ ಎಷ್ಟಾಗುತ್ತೋ ಗೊತ್ತಿಲ್ಲ, ನೋಡೋಣ. ಹಾಗೆ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ, ಬನ್ನಿ ಹೋಗಿ ಬೇಗ ಬೇಗ ಕೆಲಸ ಮುಗಿಸ್ಕೋಬೇಕು. ಸೊ ನಾನು ಈಗ ಚೋಡ್ವಾ ಆ್ಯಂಡ್ ಕರ್ಚಿಕಾಯಿಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅಂದರೆ ಏನೇನು ಹಾಕಬೇಕು, ಏನೇನೆಲ್ಲ ಐಟಮ್ಸ್ ಹಾಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಕಲಸಿಟ್ಬಿಡ್ತೀನಿ. ಇನ್ನು ಕರ್ಚಿಕಾಯಿ ಅಂತೂ ನಮ್ಮ ಯಜಮಾನ್ರ ಆಫೀಸಿಂದ ಬಂದ ಮೇಲೆ ಇಬ್ಬರು ಸೇರಿ ಮಾಡೋಣ ಅಂತ ಹೇಳಿ ಹೇಳಿದರು. ಹಾಗಾಗಿ ಅದು ಒಬ್ಬರಿಂದ ಆಗಂಥ ಕೆಲಸ ಅಲ್ಲ, ಸೊ ಇಬ್ಬರು ಬೇಕೇ ಬೇಕು. ಹಾಗಾಗಿ ಅವರು ಬರ್ತೀನಿ, ನಾನು ಬರ್ತೀನಿ, ಇಬ್ಬರು ಸೇರಿ ಮಾಡೋಣ, ಆವಾಗ ಈಸಿ ಆಗುತ್ತೆ ಅಂತ ಹೇಳಿದರು. ಸೊ ಅವ್ರು ಬರೋಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅವ್ರು ಬಂದ ಮೇಲೆ ಪಟ ಪಟ ಅಂತ ಹೇಳಿಬಿಟ್ಟು ಮಾಡ್ಬೋದು ಇಬ್ಬರು ಸೇರಿ. ಎಷ್ಟಾಗುತ್ತೋ ಗೊತ್ತಿಲ್ಲ, ಒಂದು 150 ತನಕ ಮಾಡಬೇಕು ಅಂತೇಳಿ ಪ್ಲ್ಯಾನಿಂಗ್ ಇದೆ. ಸೊ ಹಾಗೆ ಅವ್ರು ಬರೋಷ್ಟೊತ್ತಿಗೆ ನಾನು ಇದಿಷ್ಟು ಮಿಕ್ಕಿರೋ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಚೋಡವ, ಆಮೇಲೆ ಚಕ್ಲಿ, ಆಮೇಲೆ ಜಾಮೂನು, ಸೊ ಮತ್ತು ಒಂದು ಸ್ವಲ್ಪ ಅಡುಗೆ, ಇದಿಷ್ಟು ಮಾಡಿಕೊಂಡು ನಾನು ರೆಡಿ ಮಾಡಿ ಇಟ್ನಿ ಅಂತಂದರೆ ಅವ್ರು ಬಂದಮೇಲೆ ಅದೊಂದು ಕೆಲಸ ಇಟ್ವಿ ಅಂದರೆ ಬೇರೆ ಕೆಲಸಗಳು ಪೆಂಡಿಂಗ್ ಇರಲ್ಲ, ಆರಾಮ್ಸೆಯಾಗಿ ನಿಶ್ಚಿಂತಾಗಿ ಊರಿಗೆ ಹೋಗ್ಬೋದು. ಇಲ್ಲದೆ ಹೋದರೆ ಮತ್ತೆ ನಾಳೆ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಬನ್ನಿ ಬೇಗ ಬೇಗ ಹೋಗಿ ಅದೆಷ್ಟು ಕೆಲಸನ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಇನ್ನು ಫಸ್ಟಿಗೆ ಚೋಡ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾಕಂದರೆ ಚೋಡ ಮಾಡಿ ಸ್ವಲ್ಪ ಅದು ಗರಿ ಗರಿ ಆಗಬೇಕು, ಹಾಗಾಗಿ ಅದನ್ನು ಸ್ವಲ್ಪ ಫಸ್ಟಿಗೆ ಮಾಡಿಟ್ವಿ ಅಂತಂದರೆ ಹೋಗುವಾಗ ಆರಾಮ್ಸೆಯಾಗಿ ತೊಗೊಂಡೋಗ್ಬೋದು. ಸೊ ಈ ಚೋಡಾನ ಹೇಗೆ ಮಾಡೋದು, ನನ್ನ ಚೋಡ ಅಂದರೆ ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೆಯಲ್ಲಿ. ನಮ್ಮ ಅತ್ತೆಗೆ ನನ್ನ ಚೋಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಹಾಗೆ ಹೇಗೆ ಮಾಡ್ತೀನಿ ಅನ್ನೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಫಸ್ಟಿಗೆ ಇಲ್ಲಿ ಎಣ್ಣೆನ ಇಟ್ಟಿದ್ದೀನಿ. ಇನ್ನು ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಇಲ್ಲಿ ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ, ಆಮೇಲೆ ಕೊಬ್ಬರಿನ ಕಟ್ ಮಾಡ್ಕೊಂಡಿದ್ದೀನಿ, ಜೊತೆಗೆ ಬೆಳ್ಳುಳ್ಳಿ, ಆಮೇಲೆ ಇಲ್ಲಿ ಶೇಂಗಾ ಮತ್ತು ಪುಟಾಣಿನ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಬಂದುಬಿಟ್ಟು ಕರಿಬೇವು, ಡ್ರೈ ಆಗಿರುವಂಥ ಕರಿಬೇವು ತೊಗೊಂಡಿದ್ದೀನಿ. ಸೊ ಇದಿಷ್ಟು ಕಂಪ್ಲೀಟಾಗಿ ಫಸ್ಟಿಗೆ ನಾವು ನೀಟಾಗಿ ಏನು ಫ್ರೈ ಮಾಡಬೇಕು, ಗರಿ ಗರಿ ಆಗಿ ಫ್ರೈ ಮಾಡಬೇಕು. ಸೊ ಬನ್ನಿ ಹಾಕೋಣ. ನಾನು ಈರುಳ್ಳಿನ ಈ ಥರ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಕೆಲವೊಬ್ಬರು ಉದ್ದುದ್ದಾಗಿ ಕಟ್ ಮಾಡ್ಕೋತಾರೆ. ಸೊ ನನಗೆ ಇದೇ ಥರ ಇಷ್ಟ, ಹಾಗಾಗಿ ನಮ್ಮ ಮನೆಯಲ್ಲೂ ಕೂಡ ಇದೇ ಥರ ತಿಂತಾರೆ. ಸೊ ಹಾಗಾಗಿ ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಬೇಗನೆ ಫ್ರೈ ಆಗಿಬಿಡುತ್ತೆ ನೋಡಿ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ನೀವು ಸ್ವಲ್ಪ ಉದ್ದುದ್ದು ಕಟ್ ಮಾಡ್ಕೊಂಡ್ರೆ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಇದು ಕಂಪ್ಲೀಟಾಗಿ ಸ್ವಲ್ಪ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋದು ಚೆನ್ನಾಗಿ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಚೋಡ್ಬಾಕ್ ಹಾಕಬೇಕಾದ್ರೆ ಕಂಪ್ಲೀಟಾಗಿ ಒಗ್ಗರಣೆನ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಾರೆ, ಬಟ್ ಆ ಥರ ಮಾಡಬಾರ್ದು. ಫಸ್ಟಿಗೆ ಇದಿಷ್ಟು ಐಟಮ್ಸ್ ಏನು ಕಾಣಿಸ್ತಾ ಇದೆಯಲ್ಲ, ಇದಿಷ್ಟು ಹುರ್ಕೊಂಡು ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಅದಾದಮೇಲೆ ಮತ್ತೆ ಸಪ್ರೇಟಾಗಿ ನಾವು ಒಗ್ಗರಣೆನ ಹಾಕಬೇಕು. ಆವಾಗ ಏನಾಗುತ್ತಂದರೆ ಎಣ್ಣೆನೂ ಕೂಡ ನಮಗೆ ಕಡಿಮೆನೇ ಹಿಡಿಯುತ್ತೆ, ಇನ್ನೊಂದಂದರೆ ಚೆನ್ನಾಗಿ ಫ್ರೈ ಆಗುತ್ತೆ ಮತ್ತು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಫುಲ್ಲು ಕೆಂಪಗಾಗಬೇಕು. ಆಮೇಲೆ ಇದೇನು ಕಾಣಿಸ್ತಾ ಇದೆಯಲ್ಲ, ಒಟ್ಟಿಗೆ ಕಾಣಿಸ್ತಾ ಇದೆ, ಇದೆಲ್ಲ ಸ್ವಲ್ಪ ಸಪ್ರೇಟ್ ಸಪ್ರೇಟ್ ಆಗಿ ಗರಿ ಗರಿಯಾಗಿರಬೇಕು. ಅಲ್ಲಿ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಕಂಪ್ಲೀಟಾಗಿ ಒಂದೊಂದು ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಕಡೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ, ಆಮೇಲೆ ಕ್ರಿಸ್ಪಿ ಆಗಿರುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸರಿ ನೀವು ಕೂಡ ಟ್ರೈ ಮಾಡಿ ನೋಡಿ.
ಇಲ್ಲಿ ಶೇಂಗಾ ಮತ್ತು ಪುಟಾಣಿನ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ ಎಣ್ಣೆಯಲ್ಲೇ. ಫಸ್ಟಿಗೆ ಸಪ್ರೇಟಾಗಿ ನಾನು ಶೇಂಗಾನ ಹುರ್ಕೊಂಡಿದ್ದೀನಿ, ಅದಾದಮೇಲೆ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ಸೊ ಈ ಥರ ಕರಿಯೋದ್ರಿಂದ ಶೇಂಗಾ ಮತ್ತು ಪುಟಾಣಿ ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಒಂದು 5-10 ನಿಮಿಷ ಈ ಥರ ಚೆನ್ನಾಗಿ ಕರಿಬೇಕು. ಅದಾದಮೇಲೆ ಇಲ್ಲಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿರುವಂತಹ ಆನಿಯನ್, ಆಮೇಲೆ ತೆಂಗಿನಕಾಯಿ, ಆಮೇಲೆ ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಒಂದು ಕಡೆ ಸಪ್ರೇಟಾಗಿ ಕರ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಇದನ್ನು ಎಲ್ಲವಷ್ಟು ತೊಗೊಂಡು ಇದರಲ್ಲಿ ಹಾಕಿ ಚೆನ್ನಾಗಿ ಮತ್ತೆ ಒಂದು ಸರಿ ಮಿಕ್ಸ್ ಮಾಡಬೇಕು. ಇದ್ರ ಮೇಲೆ ಖಾರ, ಉಪ್ಪು, ಅರಿಶಿನ, ಸೊ ಮಸಾಲ ಐಟಮ್ಸ್, ಸೊ ನಿಮಗೇನು ಹಾಕ್ಕೊಳ್ಬೇಕು ಅನಿಸುತ್ತೋ ಅದನ್ನು ಹಾಕ್ಕೊಂಡು ನೀಟಾಗಿ ಫ್ರೈ ಹಾಗಾಗಿ ಸೊ ಕಡಿಮೆ ಹಾಕ್ಕೊಳ್ತೀನಿ ನಾನು. ಸೊ ಇದು ಕಂಪ್ಲೀಟಾಗಿ ಬಂದಿದೆ. ಇನ್ನು ಇದನ್ನು ಹಾಕ್ಕೊಳ್ಳೋಣ. ಇದಿಷ್ಟು ಹಾಕ್ಕೊಳ್ಬೇಕು. ಇಷ್ಟು ಕಂಪ್ಲೀಟಾಗಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಗರಿ ಗರಿಯಾಗಿ ಬರುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸಾಲ್ಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕೆಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಇದಕ್ಕೆಲ್ಲ ಸ್ಪ್ರೆಡ್ ಆಗಬೇಕು ನಮಗೆ ನೀಟಾಗಿ ಅಂತಂದರೆ ಪಾಣೆಯಲ್ಲಿ ಹಾಕೋಬೇಕು. ಕೆಲವರು ಮೇಲೆಲ್ಲ ಹಾಕೋತಾರೆ, ಆ ಥರ ಹಾಕೋದ್ರಿಂದ ಟೇಸ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಮತ್ತು 1 ಟೇಬಲ್ ಸ್ಪೂನಷ್ಟು ಅರಶಿನ. ಸೊ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಖಾರನ 1-2 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಜೀರಿಗೆ, ಸಾಸಿವೆ. ಸ್ವಲ್ಪ ನೀವು ಮಸಾಲ ಐಟಮ್ಸನ್ನು ಯೂಸ್ ಮಾಡೋರಂದರೆ ಸ್ವಲ್ಪ ಮಸಾಲಾನ ಹಾಕ್ತಾಯಿದ್ದೀನಿ. ಸೊ ಇವತ್ತು ನಿಮಗೋಸ್ಕರ ಸ್ವಲ್ಪ ಮಸಾಲಾನ ಹಾಕ್ತಾಯಿದ್ದೀನಿ. ಇದನ್ನು ಕಂಪ್ಲೀಟಾಗಿ ಈ ಥರ ಹುರ್ಕೊಳ್ಬೇಕು, ಕರಿಬೇಕು. ಆಮೇಲೆ ಇದು ಏನಾಗುತ್ತೆ, ಎಲ್ಲ ಕಡೆ ಹೋಗಿಬಿಟ್ಟು ನೀಟಾಗಿ ಪ್ರತಿಯೊಂದಕ್ಕೂ ಕೂಡ ಖಾರ ಉಪ್ಪೆಲ್ಲ ಹತ್ಕೊಂಡ್ಬಿಡುತ್ತೆ. ಆವಾಗ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವು ಕೂಡ ಇಷ್ಟಪಟ್ಟು ತಿಂತೀರಾ.
ಸಪ್ರೇಟಾಗಿ ನೀವು ಮೇಲ್ಗಡೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೋಡ್ವಾ ಅನ್ನೋದು ತುಂಬ ಹಸಿ ಹಸಿ ಆಗಿಬಿಡುತ್ತೆ, ಆಮೇಲೆ ಗರಿ ಗರಿ ಆಗಿರೋದಿಲ್ಲ. ಸೊ ಈ ಥರ ನಾವು ಮಾಡುವಾಗಲೇ ಹಾಕಿಬಿಟ್ರೆ ಇದರಲ್ಲಿ ಟೇಸ್ಟ್ನೂ ಕೂಡ ಚೆನ್ನಾಗಿ ಬರುತ್ತೆ, ಗರಿ ಗರಿ ಆಗಿ ಕೂಡ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಕಂಪ್ಲೀಟಾಗಿ ಚೋಡ್ವಾ ಅಂತೂ ರೆಡಿ ಆಯಿತು. ಸೊ ಆ ಪಾತ್ರೆಯಲ್ಲಿ ಚಿಕ್ಕದಾಗಿತ್ತು, ಹಾಗಾಗಿ ನಾನು ಇಲ್ಲಿ ದೊಡ್ಡ ಪಾತ್ರೆನ ಇಟ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಸ್ವಲ್ಪ ಸ್ಟೋವ್ ಮೇಲೆ ಇಟ್ಟು ಬೆಚ್ಚಗೆ ಮಾಡ್ಕೋಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ಸೊ ಗರಿ ಗರಿಯಾಗಿ ಬರುತ್ತೆ. ಸೊ ಒಂದು 5 10 ನಿಮಿಷ ಈ ಥರ ಚೆನ್ನಾಗಿ ತಿರ್ಕೊಳ್ಬೇಕು. ಸೊ ಇದರಿಂದ ಚೆನ್ನಾಗಿ ಬರುತ್ತೆ. ಸೊ ಪ್ರತಿಯೊಂದು ಐಟಮ್ಸ್ ನೋಡಿ ಇದರೊಳಗಡೆ ಹಾಕಿರೋದು ಎಲ್ಲ ಗರಿ ಗರಿ ಆಗಿದೆ. ಸೊ ಕಂಪ್ಲೀಟಾಗಿ ಚೋಡ ಅಂತೂ ರೆಡಿ ಆಯಿತು. ಫ್ರೆಂಡ್ಸ್, ಇನ್ನು ಇಲ್ಲಿ ಚುರುಮುರಿ ಚೋಡ ಕೂಡ ರೆಡಿ ಆಯಿತು. ಅದನ್ನು ಕೂಡ ಬ್ಯಾಗಿಗೆ ಹಾಕಬೇಕು. ಹಾಕಿ ಪ್ಯಾಕ್ ಮಾಡಿ ಇಟ್ಟನೆ ಅಂದರೆ ಅದು ಕೂಡ ಫಿನಿಶ್ ಆಗಿಬಿಡುತ್ತೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಇಲ್ಲಿ ಚಕ್ಲಿ ಮಾಡ್ಕೋತಾ ಇದ್ದೀನಿ. ಸೊ ಚಕ್ಲಿ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿ ಬಂದಿದೆ. ಸೊ ಈ ಹಿಟ್ಟು ನಾನು ಊರಿಂದನೇ ರೆಡಿ ಮಾಡ್ಕೊಂಡು ಬಂದಿದ್ದೆ. ಬಟ್ ಜಸ್ಟ್ ಇಲ್ಲಿ ಬಂದು ನಾನು ಇದಕ್ಕೆ ಚಿಲ್ಲಿ ಪೌಡರ್, ಆಮೇಲೆ ಅರಿಶಿನ, ಆಮೇಲೆ ಸಾಲ್ಟು ಹಾಕ್ಕೊಂಡು ನಾದ್ಕೊಂಡಿದ್ದೀನಿ. ಆಮೇಲೆ ಒಂದು ಕಪ್ನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಕಾಸಿ ಹಾಕ್ಕೊಂಡು ಅದಾದಮೇಲೆ ಬಿಸಿ ನೀರಲ್ಲಿ ಚೆನ್ನಾಗಿ ನಾದ್ಕೋಬೇಕು. ಸೊ ನಾದ್ಕೊಂಡ್ಮೇಲೆ ಈ ಥರ ರೆಡಿ ಆಗುತ್ತೆ ಹಿಟ್ಟು ಕಂಪ್ಲೀಟಾಗಿ. ಸೊ ಇಷ್ಟು ಒಂದು ಹದಕ್ಕೆ ಬರಬೇಕು. ಸೊ ಇಲ್ಲಿ ಕಂಪ್ಲೀಟಾಗಿ ನಾನು ಇಲ್ಲಿ ಚಕ್ಲಿ ಮಾಡ್ಕೊಂಡಿದ್ದೀನಿ. ನೋಡೋಣ, ಕರಿಯೋಣ ಬನ್ನಿ. ಒಂದೆರಡು ಕರೆದ್ವಿ ಅಂತಂದರೆ ಗೊತ್ತಾಗುತ್ತೆ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಸೋಡಾ ಏನು ಹಾಕ್ಕೊಂಡಿಲ್ಲ. ನೋಡಿ ಎಷ್ಟು ಕೈಯಿಂದ ಹಿಡಿದ್ರೂ ಕೂಡ ಕಟ್ಟಾಗ್ತಾಯಿಲ್ಲ, ಒಂದೊಂದು ಕಟ್ಟಾಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂಥೇಳಿ. ಎಷ್ಟು ಚೆನ್ನಾಗಿ ನಾನು ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸಾಫ್ಟ್ ಆ್ಯಂಡ್ ಸ್ಮೂತಾಗಿದೆ, ತುಂಬ ಸ್ಮೂತಾಗಿದೆ. ಆಮೇಲೆ ಗರಿ ಗರಿ ಆಗಿ ಕೂಡ ಇದೆ. ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್. ಇನ್ನು ಕಂಪ್ಲೀಟಾಗಿ ಚಕ್ಲಿ ಅಂತೂ ರೆಡಿ ಆಯಿತು. ಎಷ್ಟು ಸಖತ್ತಾಗಿ ಬಂದಿದೆ ಚಕ್ಲಿ. ನಾನು ಅಂದ್ಕೊಂಡಿರೋದಕ್ಕಿಂತಲೂ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಸೊ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಲ್ವ, ಅಷ್ಟು ಕ್ರಿಸ್ಪಿ ಆ್ಯಂಡ್ ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನಾನು ಮಾಡುವಾಗ ಎಲ್ಲಿ ಕೂಡ ಕಟ್ ಆಗೇ ಇಲ್ಲ. ಸೊ ಕೆಲವೊಂದು ನಾನೇ ಚಿಕ್ಕ ಚಿಕ್ಕದು ಈಗ ಅಮ್ಮು ತಿಂತಿರ್ತಾಳೆ, ಹಾಗಾಗಿ ಕೆಲವೊಂದು ಚಿಕ್ಕ ಚಿಕ್ಕದು ಹಾಕಿದ್ದೀನಿ. ಸೊ ಇದನ್ನು ಜಸ್ಟ್ ಇನ್ನೇಗೆ ಮುರಿದೆ ನಾನು, ಹಾಗಾಗಿ ತೋರಿಸ್ಬೇಕಂತ ಹೇಳ್ಬಿಟ್ಟು ಸೊ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರೆ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ. ಸೊ ಫ್ರೆಂಡ್ಸ್, ಈ ರೆಸಿಪಿ ಬೇಕಾಯಿತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದನ್ನು ನಾನು ಹೇಗೆ ಮಾಡಿದೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಸೊ ಈಗ ಚಕ್ಲಿ ಅಂತೂ ರೆಡಿ ಆಯಿತು. ಸೊ ಇನ್ನೂ ನೆಕ್ಸ್ಟ್ ಐಟಮ್ಸ್ ಮಾಡಬೇಕು.
50 ಮಾಡು, 50 50 ಲೆವೆಲೇ ಮಾಡು.
ಹೆಂಗೆ ತಿಂದೆ ಹೇಳ್ರಿ.
ಸೂಪರ.
<laughs> ನಮ್ಮ ಯಜಮಾನ್ರು ಸೂಪರ್ ಅಂದ್ರೆ ಭಾರಿ ಆಗಿರ್ತದಂತ ಅರ್ಥ.
ನಾವು ದೀಪಾವಳಿ ಹೋಗ್ತಾ ಇದ್ದೀವಿ.
ಫ್ರೆಂಡ್ಸ್, ಇಷ್ಟೊತ್ತನ ಅಡುಗೆ ಆಯಿತು. ನಮ್ಮ ಯಜಮಾನ್ರು ಹೆಲ್ಪ್ ಮಾಡಿದ್ರು, ಹಾಗಾಗಿ ಬೇಗ ಬೇಗ ಅಡುಗೆ ಆಯಿತು. ಅಡುಗೆ ಮಾತ್ರ ತುಂಬ ಸಖತ್ತಾಗಿ ಮಾಡಿದ್ದೀನಿ. ವೆರೈಟೀಸ್ ಮತ್ತು ಊರಿಗೆ ಹೋದ್ಮೇಲೆ ತೋರಿಸ್ತೀನಿ, ಯಾಕಂದರೆ ಈಗ ಟೈಮ್ ಬೇರೆ ಇಲ್ಲ.
ಸೂಪರ್.
4 ಗಂಟೆ, ಹಾಂ 5 o'clock ತನಕ ಅಡುಗೆನೇ ಆಗಿಬಿಟ್ಟಿದೆ. ಅದಾದಮೇಲೆ ಅಪ್ಪು ಬಂದ, ಅವರು ಕೂಡ ರೆಡಿ ಮಾಡಿ ನಾನು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ತುಂಬ ಈಗಂತೂ ಟೈಮ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ಈಗ ಎಲ್ಲರೂ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೀವಿ. ಮತ್ತು ಈ ಬ್ಲಾಗ್ ನಾನು ಊರಿಗೆ ಹೋದ್ಮೇಲೆ ಮತ್ತೆ ಅಲ್ಲೇ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಮನೆಗೆ ಬಂದೆ. ಸೊ ಈಗ ಟೈಮ್ ಬಂದುಬಿಟ್ಟು 9:30 ಆಗ್ತಾಯಿದೆ. ಸೊ 9:30ಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಮತ್ತೆ. ಸೊ ಬಸ್ ಇವತ್ತು ಫುಲ್ ಖಾಲಿ ಖಾಲಿ ಇತ್ತು, ಹಾಗಾಗಿ ಆರಾಮ್ಸೆ ಆಗಿ ನಾನು ಅಪ್ಪು ಆರಾಮ್ ಮಲ್ಕೊಂಡು ಬಂದ ಹಾಗಿತ್ತು ಬಸ್ಸು. ಹೌದಿಲ್ಲಪ್ಪು? ಫುಲ್ ಖಾಲಿ ಖಾಲಿ ಇತ್ತು. ಯಾಕೋ ಗೊತ್ತಿಲ್ಲ, ಒಂದೊಂದು ಸರಿ ತುಂಬ ರಶ್ ಇರುತ್ತೆ, ಒಂದೊಂದು ಸರಿ ಖಾಲಿ ಖಾಲಿ ಇರುತ್ತೆ. ಸೊ ನಾವು ಇವಾಗ ಬಂದ್ವಿ, ಫ್ರೆಶ್ ಅಪ್ ಆಗಿದ್ದೀನಿ, ಡ್ರೆಸ್ ಚೇಂಜ್ ಮಾಡಿಲ್ಲ ಇನ್ನು. ಹಾಗಾಗಿ ಸ್ವಲ್ಪ ಊಟ ಮುಗಿಸ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. ಸೊ I hope ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.